ಹಾಯ್, ನಮಸ್ಕಾರ. ನಾನು ನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಸೂರ್ಯಚಂದ್ರರು ಆಕಾಶದಲ್ಲಿರಬೇಕಾದ್ರೆ ಉಳಿದ ನಕ್ಷತ್ರಗಳು ಅಷ್ಟು ಕಾಣೋದಿಲ್ಲ. ಅದೇ ಥರ ಯಾವುದಾದ್ರೂ ಒಂದು ಕಾರ್ಯಾಚರಣೆಯಲ್ಲಿ ಅಭಿಮನ್ಯು ಹಾಗೆ ಅರ್ಜುನ ಭಾಗಿಯಾಗಿದ್ದಾರೆ ಅಂತಂದರೆ ಅದರ ಜೊತೆ ಇರ್ತಕ್ಕಂಥ ಆನೆಗಳ ಬಗ್ಗೆ ನಮಗೆ ಅಷ್ಟು ತಿಳಿಯೋದಿಲ್ಲ. ಸೊ ಈ ಒಂದು ಪಟ್ಟಿಯಲ್ಲಿ ಇರ್ತಕ್ಕಂಥವನೇ ಪ್ರಶಾಂತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಪ್ರಶಾಂತನ ಬಗ್ಗೆ ನಿಮಗೆ ತಿಳಿಯದ ಒಂದು ಮಾಹಿತಿಯನ್ನು ನೀಡ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ, ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಪ್ರಶಾಂತ ಇದೊಂದು Kumki ಆನೆ. ಆ್ಯಕ್ಚುಲಿ Kumki ಆನೆಗಳಂತ ಬಂದಾಗ ಮೊದಲು ನಮಗೆ ಗೊತ್ತಾಗೋದೇನು ಅಂತಂದರೆ ಅರ್ಜುನ ಮತ್ತು ಅಭಿಮನ್ಯು. ಸೊ ಅರ್ಜುನ ಮತ್ತು ಅಭಿಮನ್ಯು ಎಷ್ಟು ಪ್ರಬಲವಾಗಿರ್ತಕ್ಕಂಥ Kumki ಆನೆಗಳು, ಅಷ್ಟೇ ಪ್ರಬಲವಾಗಿರ್ತಕ್ಕಂಥ Kumki ಆನೆ ಯಾವುದು ಅಂತಂದರೆ ಪ್ರಶಾಂತ. ಪ್ರಶಾಂತನಿಗೆ ಈಗ 54 ವರ್ಷ. ಇವನ ತೂಕ ನಾವು ನೋಡೋದಾದರೆ 4930 kg ಇದ್ದಾನೆ. ಹಾಗೆ ಸೊ ಎತ್ತರ ಬಂದು 2.84 ಮೀಟರ್. ಸ್ನೇಹಿತರೆ, ಈ ಒಂದು ಪ್ರಶಾಂತನ ಒಂದು ವಿಶಿಷ್ಟತೆ ಏನು ಅಂತಂದ್ರೆ ಇವನ ಹೆಸರು ಮಾತ್ರನೇ ಪ್ರಶಾಂತವಾಗಿರ್ತದೆ, ಆದರೆ ಇವನ ಆ್ಯಟಿಟ್ಯೂಡ್ ತುಂಬಾನೇ ಅಗ್ರೆಸಿವ್. ಈ ಒಂದು Kumki ಆನೆ ಕಾರ್ಯಾಚರಣೆಯಲ್ಲಂತೂ ಇವನು ಸದಾಕಾಲ ಅರ್ಜುನ ಮತ್ತು ಅಭಿಮನ್ಯುವಿನ ಜೊತೆ ಬ್ಯಾಕಪ್ ಆಗಿ ನಿಲ್ತಾ ಇದ್ದ. ಸಮ್ ಟೈಮ್ಸ್ ಇವನು ಸಹ ಆ ಒಂದು ಕಾಡಾನೆ ಜೊತೆ ಮುಖ ಕೊಟ್ಟು ನಿಲ್ತಾ ಇರ್ತಾನೆ ಈ ಒಂದು ಪ್ರಶಾಂತ. ಸ್ನೇಹಿತರೆ, ಇನ್ನು ಪ್ರಶಾಂತನನ್ನ ಸೆರೆ ಹಿಡಿದಿದ್ದು ಅಂತ ನಾವು ನೋಡೋದಾದ್ರೆ ಒಂದು ಸೋಮವಾರ ಪೇಟೆ ಸಮೀಪ ಇವನನ್ನ ಸೆರೆ ಹಿಡಿತಾರೆ. ಆ್ಯಕ್ಚುಲಿ ಆ ಒಂದು ಡೇಟ್ ಅಂತಕ್ಕಂಥದ್ದು ಎಕ್ಸಾಕ್ಟಾಗಿ ಇಲ್ಲ, ಸೊ ರೀಸನಿಂದ ಆ ಡೇಟ್ ಬಗ್ಗೆ ನಾ ಹೇಳ್ತಾ ಇಲ್ಲ. ಇನ್ನು ಅದು ಬಿಟ್ಟು ಪ್ರಶಾಂತ ದಸರಾ ಉತ್ಸವದಲ್ಲಿ ಸುಮಾರು 13ರಿಂದ 14 ಬಾರಿ ಭಾಗವಹಿಸಿದ್ದಾನೆ. ಸೊ ಇದು ಕೂಡ ಅಥೆಂಟಿಕ್ ಇನ್ಫಾರ್ಮೇಷನ್ ಇಲ್ಲ, ಸೊ ಒಂದು ಅಂದಾಜು 14 ಸರಿ ಭಾಗವಹಿಸಿದ್ದಾನೆ. ನೀವೇನಾದರೂ ಪ್ರಶಾಂತನನ್ನ ನೋಡಬೇಕು ಅಂತಂದರೆ ದುಬಾರೆ ಆನೆ ಶಿಬಿರಕ್ಕೆ ಹೋದರೆ ನೀವು ಪ್ರಶಾಂತನ ದರ್ಶನ ಅನ್ನೋದು ನಿಮಗೆ ಸಿಗುತ್ತೆ. ಇನ್ನು ಅದು ಬಿಟ್ಟು ನಾವು ನೋಡೋದಾದರೆ ಸೊ ಯಾವುದಾದ್ರೂ ಒಂದು Kumki ಕಾರ್ಯಾಚರಣೆ ಅಂತ ಬಂದಾಗ ಸೊ ಇಲ್ಲಿ ಪ್ರಶಾಂತ ಭಾಗಿಯಾಗ್ತಾನೆ. ಅವತ್ತು ನಾವು ತುಂಬ ಜನ ಹೇಳ್ತಾ ಇದ್ದಾರೆ ಏನು ಅಂತಂದರೆ, ಅದೇ ಡಿಸೆಂಬರ್ 4 ಅರ್ಜುನ ಪ್ರಾಣ ತ್ಯಾಗ ಮಾಡಿದಾಗ ಸೊ ಆ ಒಂದು ಕ್ಯಾಪ್ಚರಿಂಗ್ ಆಪ್ರೇಷನ್ನಲ್ಲಿ ಒಟ್ಟಾರೆಯಾಗಿ 6 ಆನೆಗಳು ಭಾಗವಹಿಸಿದ್ದು. ಸೊ ಒಂದು ಕಡೆಯಿಂದ ಪ್ರಶಾಂತ ಮತ್ತು ಅರ್ಜುನ ಹೋಗ್ಬೇಕಾದ್ರೆ ಸೊ ಅಲ್ಲಿ ಆ ಒಂದು ಕಾಡಾನೆಗೆ Dought ಮಾಡಬೇಕಾದ್ರೆ ಬೈ ಚಾನ್ಸ್ ಆಗಿ ಅದು ಪ್ರಶಾಂತನಿಗೆ ತಗುಲುತ್ತೆ. ಸೊ ಯಾವಾಗ ಆ ಒಂದು Dought ಪ್ರಶಾಂತನಿಗೆ ತಗುಲುತ್ತೋ ಪ್ರಶಾಂತ ಇಮಿಡಿಯೇಟ್ ಆಗಿ ಅಲ್ಲಿ ಅನ್ಕಾನ್ಶಿಯಸ್ ಆಗ್ತಾನೆ ಅಂತ. ಸ್ನೇಹಿತರೆ, ಆ ಒಂದು ಇದರಲ್ಲಿ ಅರ್ಜುನ ಪ್ರಶಾಂತನನ್ನ ಕಾಪಾಡೋ ಸಲುವಾಗಿ ತನ್ನ ಒಂದು ಪ್ರಾಣವನ್ನ ತ್ಯಾಗ ಮಾಡಿದ ಅಂತ ಪ್ರತಿಯೊಬ್ಬರಿಗೂ ಸಹ ತಿಳಿದೇ ಇರ್ತಕ್ಕಂಥ ವಿಚಾರ. ಸ್ನೇಹಿತರೆ, ಇನ್ನು ಅದು ಬಿಟ್ಟು ಸೊ ಪ್ರಶಾಂತನ ಒಂದು ರೆಪ್ಯುಟೇಷನ್ ಅನ್ನೋದು ಯಾಕೆ ತುಂಬ ಸ್ಪ್ರೆಡ್ ಆಗಲಿಲ್ಲ ಅನ್ನೋದಕ್ಕೆ ಒಂದು ಕಾರಣ ಇದೆ.
ಏನು ಅಂತಂದರೆ ಅರ್ಜುನ ಆಗಿರ್ಬೋದು, ಅಭಿಮನ್ಯು ಆಗಿರ್ಬೋದು, ಇವೆರಡೂ ಕೂಡ ದಸರಾದಲ್ಲಿ ಚಿನ್ನದ ಅಂಬಾರಿಯನ್ನು ಹೊತ್ತು ಸಾಕ್ತಕ್ಕಂಥ ಆನೆಗಳು. ಅಂಬಾರಿಯನ್ನು ಹೊತ್ತು ಸಾಗೋ ಆನೆಗಳು ಅಂತಂದರೆ ಅದರದ್ದೇ ಆದ ಒಂದು ರೆಪ್ಯುಟೇಷನ್ ಅನ್ನೋದು ಇರುತ್ತೆ. ಸೊ ಅಲ್ಲಿ ಬೇರೆ ಆನೆಗಳು ಎಷ್ಟೇ ಸ್ಟ್ರಾಂಗ್ ಇದ್ದರೂ ಅಂಬಾರಿ ಆನೆಗಳು ಅಂತಂದಾಗ ತುಂಬ ಇಂಪಾರ್ಟೆನ್ಸ್ ಅದಕ್ಕೆ ಕೊಡ್ತಾ ಹೋಗ್ತಾರಲ್ವ. ಸೊ ಅದೇ ರೀಸನ್ನಿಂದನೇ ಪ್ರಶಾಂತನ ಬಗ್ಗೆ ಅಷ್ಟು ಮಾಹಿತಿ ನಮಗೆ ಇಲ್ಲದೆ ಇರ್ತಕ್ಕಂಥದ್ದು. ನಮಗೆ ತಿಳಿದೇ ಇರ್ತಕ್ಕಂಥ ವಿಷಯ ಏನು ಅಂತಂದರೆ, ಪ್ರಶಾಂತ ಒಳ್ಳೆ Kumki ಆನೆ. ಅವನು ಕರಡಿ ಆಗಿರ್ಬೋದು, ಕಾಡಾನೆಗಳು ಯಾವುದೇ ಬಂದರೂ ಸೊ ಮುಖ ಕೊಟ್ಟು ನಿಲ್ತಕ್ಕಂಥ ಒಂದು ಕೆಪಾಸಿಟಿ ಇದೆ. ಆದರೆ ಅವನಿಗೆ ಅಷ್ಟು ಅವಕಾಶಗಳು ಸಿಗಲಿಲ್ಲ. ಯಾಕೆ ಅಂತಂದರೆ ಈಗ ಯಾವುದೋ ಒಂದು ಮ್ಯಾಚಲ್ಲಿ ರನ್ ಚೇಸ್ ಮಾಡಬೇಕಾದ್ರೆ ಓಕೆ, ಸೊ ವಿರಾಟ್ ಕೊಹ್ಲಿ ಇದ್ಕೊಂಡು ಬೇರೆ ಯಾವ ಪ್ಲೇಯರ್ನು ಕೂಡ ಬೇಗ ಕಳಿಸೋದಿಲ್ಲ. ಸೊ ವಿರಾಟ್ ಕೊಹ್ಲಿನ ಏನು ಮಾಡ್ತಾರೆ ಅಂತಂದರೆ ಫಸ್ಟ್ ಕಳಿಸ್ತಾರೆ. ಅದೇ ಥರ ಒಂದು Kumki ಕಾರ್ಯಾಚರಣೆ ಅಂತ ಬಂದಾಗ ಅಲ್ಲಿ ಅರ್ಜುನ ಇರ್ತಾನೆ, ಅಭಿಮನ್ಯು ಇರ್ತಾರೆ. ಸೊ ಅರ್ಜುನ ಮತ್ತು ಅಭಿಮನ್ಯು ಇದ್ಕೊಂಡು ಬೇರೆ ಆನೆಗಳಿಗೆ ಕೆಲಸ ಇಲ್ವಲ್ಲ, ಸೊ ರೀಸನಿಂದ ಪ್ರಶಾಂತ್ನಿಗೆ ಒಳ್ಳೆ ಆಪರ್ಚುನಿಟಿಗಳು ಪ್ರೂವ್ ಮಾಡ್ಕೊಳ್ಳೋಕ್ಕೆ ಸಿಗಲಿಲ್ಲ. ಸೊ ಆದರೆ ಭವಿಷ್ಯದಲ್ಲಿ ಹೇಳ್ತೀನಿ ಏನಪ್ಪ ಅಂತಂದರೆ ಪ್ರಶಾಂತನಿಗೂ ಒಳ್ಳೆ ಆಪರ್ಚುನಿಟಿ ಸಿಗುತ್ತೆ, ಅವನ ಕೆಪಾಸಿಟಿ ಏನು ಅಂತ ಇಡೀ ಜಗತ್ತಿಗೆ ಸಾರ್ತಕ್ಕಂಥ ದಿನಗಳು ಹತ್ತಿರದಲ್ಲೇ ಇದೆ ಅಂತ ಹೇಳ್ತಾ ಇದು ನಮ್ಮ ಪ್ರಶಾಂತನ ಬಗ್ಗೆ ಇರ್ತಕ್ಕಂಥ ಒಂದು ಮಾಹಿತಿ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.